ಇನ್ನು ಬೆಳಗಾವಿಯಲ್ಲಿ ಕೃಷ್ಣ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ಜೋರಾಗಿದೆ. ಒಂದು ಕಡೆ ಮತ್ತೆ ಎರಡು ಬಣಗಳ ನಡುವೆ ಮಾರಾಮಾರಿ ಶುರುವಾಗಿದೆ. ಬೆಳಗಾವಿಯಲ್ಲಿ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಸವದಿ ವರ್ಸಸ್ ಜಾರಕಿಹೊಳಿ ಬೆಂಬಲಿಗರ ನಡುವೆ ಫೈಟ್ ಆಗಿದೆ. ಪೊಲೀಸರ ಸಮ್ಮುಖದಲ್ಲೇ ಮಾರಾಮಾರಿಯಾಗಿದೆ. ಅಥಣಿ ತಾಲೂಕಿಗೆ ಸಂಬಂಧಪಟ್ಟಂತ ಚುನಾವಣೆ ಇದು. ಸಕ್ಕರೆ ಕಾರ್ಖಾನೆಯ ಚುನಾವಣೆ ಇವತ್ತು ಬೆಳಗ್ಗೆಯಿಂದ ಕೂಡ ಮತದಾನವಾಗ್ತಾ ಇತ್ತು. ಮತದಾನದ ಸಂದರ್ಭದಲ್ಲಿ ಒಂದಿಷ್ಟು ಮಾರಾಮಾರಿಯಾಗಿದೆ. ಪರಿಸ್ಥಿತಿಯನ್ನ ನಿಭಾಯಿಸುವುದಕ್ಕೆ ಅಥಣಿಯ ಪೊಲೀಸರು ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ.
ಬಗ್ಗೆ ನಾನೇನು ಮಾತಾಡ್ತಿಲ್ಲ. ಇವತ್ತೇನು ನಮ್ಮ ಕಣ್ಣು ಮುಂದೆ ಬಂದಿದೆ, ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಇವತ್ತು ದಬ್ಬಾಳಿಕೆ ಆಗಿದೆ, ತೀರ್ಕೊಂಡು ಹೋಗೋದು ಆಗ್ಯಾವಲ್ಲೇ. ನೀವು ಬೇಕಾದ್ರೆ ತಕ್ಕೊಳ್ರಿ. ಈಗ ನನ್ನ ಕಡೆ ಬಂದದ್ದು ಸಿದ್ದಪ್ಪ ತೆಲಿ ಅನ್ನೋಂಥವ್ರು ಗಡ್ಬೆಟ್ಟಿ ಕಾಡು ತುಂಬ ಬಂದಾರ. ಅದೆಲ್ಲ ಏನು ಮತ್ತೆ ಯಾರ ಕಡೆ ಒಟ್ಟು ಅದಾವ. ಅವ್ರನ್ನ ಕೇಳಿದ್ರೆ ಅವರು ಮೈ ತೆಗ್ಯಾರಂತ. ಅದ್ರ ಬಗ್ಗೆ ನಾನೇನು ಮಾತಾಡ್ತಿಲ್ಲ. ಇವತ್ತೇನು ನಮ್ಮ ಕಣ್ಣು ಮುಂದೆ.